ರಾಜ್ಯ ಬಿಜೆಪಿಯ ನೂತನ ಅಧ್ಯಕ್ಷರ ಸೂಚನೆ ಮೇರೆಗೆ ಪ್ರತಿ ಬೂತ್ಗಳಲ್ಲಿ ನಮ್ಮ ಗೋಡೆ ಬರಹ ಕಾರ್ಯಕ್ರಮ ಆಗಬೇಕೆಂಬ ಸೂಚನೆ ಇದೆ. ಆ ಸೂಚನೆಯ ಮೇರೆಗೆ ನಮ್ಮ ಮಂಗಳೂರು ಮಂಡಲದ ನಮ್ಮ ತೊಕ್ಕೋಟು ಶಕ್ತಿ ಕೇಂದ್ರದ ಇಲ್ಲಿ ನಮ್ಮ ಒಳಪೇಟೆಯಲ್ಲಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಬಂದಂತಹ ನಮ್ಮ ಮಂಡಲಾಧ್ಯಕ್ಷರಾದಂತಹ ಜಗದೀಶ್ ಆಲ್ವಾ ಕುವೆತ್ತಬೈಲ್ ಇವರಿಗೆ ನಮ್ಮ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಕುಂಪಲ ಇದ್ದಾರೆ, ಅವರಿಗೂ ನಾವು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದ ಜಿಲ್ಲಾ ಸಂಚಾಲಕರಾದಂತಹ ಮಹೇಶ್ ಜೋಗಿ ಇದ್ದಾರೆ, ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಶಕ್ತಿ ಕೇಂದ್ರದ ಸಂಚಾಲಕರಾದಂತಹ ರಾಜೇಶ್ ಯೋಗಿ ಇದ್ದಾರೆ, ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಬೂತ್ ಅಧ್ಯಕ್ಷರಾದಂತಹ ಶರತ್ ಶೆಟ್ಟಿ ಇದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಹಿರಿಯ ಹಿರಿಯ ನಾಯಕಿಯಾದಂತಹ ನಮ್ಮ ಲಲಿತಾ ಸುಂದರ್ ಇದ್ದಾರೆ, ಅವರನ್ನು ನಾನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸ್ಥಳೀಯ ಕೌನ್ಸಿಲರ್ ಆದಂತಹ ಗೀತಾಬಾಯಿ ಇದ್ದಾರೆ, ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿದ್ದೇನೆ. ಅದೇ ರೀತಿ ಮಂಡಲದ ನಿಕಟಪೂರ್ವ ಕೋಶಾಧಿಕಾರಿಗಳಾದಂತಹ ಜಿತೇಂದ್ರ ಶೆಟ್ಟಿ ಅವರಿದ್ದಾರೆ, ಅವರನ್ನು ಹಾಗೂ ಈ ಉಳ್ಳಾಲ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದಂತಹ ನಿಕಟಪೂರ್ವ ಅಧ್ಯಕ್ಷರಾದಂತಹ ಆನಂದ ಶೆಟ್ಟಿ ಇದ್ದಾರೆ, ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿದ್ದೇನೆ. ಅದೇ ರೀತಿ ನಮ್ಮ ಈ ಭಾಗದ ನಾಯಕರಾದಂತಹ ದಯಾನಂದ ತೊಕ್ಕೊಟ್ಟಿದ್ದಾರೆ, ಹರಿಯಪ್ಪ ಸಾಲಿಯನ್ನಿದ್ದಾರೆ, ಅವರು ಅನ್ಯಾನ್ಯ ಜವಾಬ್ದಾರಿಯ ಎಲ್ಲ ಕಾರ್ಯಕರ್ತ ಬಂಧುಗಳನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ ಮುಂದಿನ ಕಾರ್ಯಕ್ರಮ ಜಿಲ್ಲಾಧ್ಯಕ್ಷರು ಹಾಗೂ ಮಂಡಲಾಧ್ಯಕ್ಷರು ನಡೆಸಿಕೊಡಬೇಕಾಗಿ.
ಭಾರತೀಯ ಜನತಾ ಪಾರ್ಟಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಜಗದೀಶ್ ಆಳ್ವ, ಅದೇ ರೀತಿ ಜಿಲ್ಲೆಯ ಗೋಡೆಬರ ಇದರ ಸಂಚಾಲಕರಾದ ಮಹೇಶ್ ಜೋಗಿ, ಈ ಮಂಡಲದ ಗೋಡೆಬರ ಸಂಚಾಲಕರಾದ ಭರತ್ ಗಟ್ಟಿ ಮತ್ತು ಕಿಶೋರ್, ದಯಾನಂದ್ ತೊಕ್ಕೋಟ್, ಜಿತೇಂದ್ರ ಶೆಟ್ಟಿ, ನಮ್ಮೆಲ್ಲರ ಹಿರಿಯ ನಾಯಕಿ ಲಲಿತಾ ಸುಂದರ್, ಆನಂದ್ ಶೆಟ್ಟಿ, ಜಿತೇಂದ್ರ ಶೆಟ್ಟಿ, ರಾಜೇಶ್ ಲಾಲ್, ಎಲ್ಲ ಆತ್ಮೀಯ ಸೇರಿರುವಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇವತ್ತು ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರು ಯಾವಾಗ ರಾಮ ಮಂದಿರ ಲೋಕಾರ್ಪಣೆ ಮಾಡಿದ್ರು, ಆ ಸಂದರ್ಭದಿಂದ ಇಡೀ ದೇಶದಲ್ಲಿ ಒಂದು ರೀತಿಯ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಈ ಹಬ್ಬದ ವಾತಾವರಣವನ್ನು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ 2024ರಲ್ಲಿ ಅತ್ಯಂತ ಅದ್ಭುತವಾಗಿ ಈ ದೇಶದಲ್ಲಿ ಪ್ರಬಲವಾದ ವಿಶ್ವಕ್ಕೆ ಗುರುವಿನ ರೀತಿಯ ವಿಶ್ವದ ಗುರುವಿನ ರೀತಿಯಲ್ಲಿ ನಮ್ಮ ಪ್ರಧಾನಮಂತ್ರಿಯವರು ಕೆಲಸ ಮಾಡುತ್ತಿರುವಂಥ ಅವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕೆನ್ನುವ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಗೋಡೆ ಬರಹ ಮಾಡುವುದರ ಮುಖಾಂತರ ಮುಂದಿನ ಚುನಾವಣೆಯಲ್ಲಿ ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕೆನ್ನುವ ಒಂದು ಆಶೆಯನ್ನು ಇಟ್ಟುಕೊಂಡು ಈ ರೀತಿಯ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಇವತ್ತು ತೊಕ್ಕೊಟ್ಟಿನ ಈ ಒಂದು ಹೊಳಪೇಟೆಯಲ್ಲಿ ಕೂಡ ಈ ಗೋಡೆ ಬರಹದ ಮುಖಾಂತರ ಈ ಮಂಗಳೂರು ಮಂಡಲದ ಈ ಒಂದು ತೊಕ್ಕೊಟ್ಟಿನ ಜಂಕ್ಷನ್ ಅಲ್ಲಿ ಚಾಲನೆ ನೀಡುವುದರ ಮುಖಾಂತರ ಎಲ್ಲ ಬೂತ್ಗಳಲ್ಲಿ ಗೋಡೆ ಬರಹ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಈ ಒಂದು ಗೋಡೆ ಬರಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜನರಲ್ಲಿ ವಿನಂತಿ ಮಾಡುವುದು, ಇವತ್ತು ವಿಶ್ವಕರ್ಮ ಯೋಜನೆ ಇರ್ಬೋದು, ಬೇರೆ ಬೇರೆ ಕೇಂದ್ರ ಸರ್ಕಾರದ ಸಾಕಷ್ಟು ಯೋಜನೆ ಇದೆ. ಇವತ್ತು ಈಗಾಗಲೇ ಉಜ್ವಲ ಯೋಜನೆ ಇರ್ಬೋದು, ಆಯುಷ್ಮಾನ್ ಯೋಜನೆ ಇರ್ಬೋದು, ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಬಡ ವರ್ಗದ ಅತ್ಯಂತ ಕಡು ಬಡತನದಲ್ಲಿರುವಂತಹ ವ್ಯಕ್ತಿಗೆ ಕೂಡ ಕೇಂದ್ರ ಸರ್ಕಾರ ವಿವಿಧ ರೀತಿಯ ಯೋಜನೆಗಳನ್ನು ಕೊಡುವ ಮುಖಾಂತರ ಈ ದೇಶದಲ್ಲಿ ಕಟ್ಟ ಕಡೆಯ ಮನುಷ್ಯ ಕೂಡ ಭಾರತೀಯ ಪ್ರಜೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಬದುಕಬೇಕೆನ್ನೋ ಹಿನ್ನೆಲೆಯಲ್ಲಿ ಅತ್ಯಂತ ಒಳ್ಳೆಯ ರೀತಿಯ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಅವರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಈ ರೀತಿಯ ಒಂದು ಕೆಲಸ ಕಾರ್ಯವನ್ನು ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಒಳ್ಳೆಯ ರೀತಿಯ ಸಹಕಾರವನ್ನು ಕೊಡಬೇಕು ಅಂತ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾದಂಥ ಸತೀಶ್ ಕುಂಪಲ್ರವರು, ಗೋಡೆ ಬರಹ ಅಭಿಯಾನದ ಪ್ರಧಾನ ಸಂಚಾಲಕರಾದ ನಮ್ಮ ಮಹೇಶ್ ಜೋಗಿಯವರೇ, ಹಾಗೂ ನೆರೆದಿರುವಂಥ ಎಲ್ಲ ಬಿಜೆಪಿಯ ಪ್ರಮುಖರೇ ಹಾಗೂ ಪಕ್ಷದ ಪದಾಧಿಕಾರಿಗಳು, ನಮ್ಮ ಭಾರತೀಯ ಜನತಾ ಪಕ್ಷ ಮಂಗಳೂರು ವಿಧಾನಸಭಾ ಕ್ಷೇತ್ರದ ತೊಕ್ಕೊಟ್ಟು ಶಕ್ತಿ ಕೇಂದ್ರದ ವತಿಯಿಂದ ನಾವು ನಮ್ಮ ಮೋದಿಜಿಯವರ ಏನು ಭವ್ಯ ಭಾರತದ ಕನಸು ನನಸು ಮಾಡುವಂತಹ ಒಂದು ಪುಟ್ಟ ಹೆಜ್ಜೆ ಗೋಡೆ ಬರಹ, ಅಂದರೆ ಆ ತಾವರೆ ಚಿತ್ರವನ್ನು ಬಿಡಿಸಿ ಮತ್ತೊಮ್ಮೆ ಮೋದಿ ಅನ್ನುವ ಒಂದು ಅಭಿಯಾನವನ್ನು ನಮ್ಮ ದೇಶದ ನಡ್ಡಾಜಿಯವರು ಇಡೀ ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಉಂಡು ಮಲ್ಪ.
ಅದರ ಪ್ರಯುಕ್ತ ನಮ್ಮ ಈ ತೊಕ್ಕೊಟ್ಟು ಒಳಪೇಟೆಯಲ್ಲಿ ಇವತ್ತು ಈ ತೊಕ್ಕೊಟ್ಟು ಶಕ್ತಿ ಕೇಂದ್ರದ ಎಲ್ಲ ಕಾರ್ಯಕರ್ತರು ಸೇರಿ ಅತ್ಯಂತ ಸುಂದರವಾದ ಒಂದು ನಮ್ಮ ಮತ್ತೊಮ್ಮೆ ಮೋದಿ ಅನ್ನುವ ಈ ಗೋಡೆ ಬರಹವನ್ನು ಈ ಪ್ರದೇಶದಲ್ಲಿ ಹಮ್ಮಿಕೊಂಡಿದ್ದಾರೆ. ನಮ್ಮ ದೇಶವು ಒಂದು ಒಳ್ಳೆಯ ಪಥದತ್ತ ಸಾಗುತ್ತಾ ಇದೆ ಮೋದಿಯವರ ನೇತೃತ್ವದಲ್ಲಿ. ಹಾಗೆ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಲೋಕಸಭೆ ಚುನಾವಣಾ ದೃಷ್ಟಿಯಿಂದ ಹಮ್ಮಿಕೊಂಡಿದ್ದಾರೆ.
ಶಕ್ತಿವಂದನ ಆಗಿರ್ಬೋದು, ಗ್ರಾಮ ಚಲೋ ಅಭಿಯಾನ ಆಗಿರ್ಬೋದು, ಪೋಸ್ಟ್ ಕಾರ್ಡ್ ಅಭಿನಂದನ್ ಮೋದಿಜಿ ಆಗಿರ್ಬೋದು, ಹಾಗೂ ಇನ್ನಿತರ ಅನೇಕ ನಮ್ಮ ಸ್ವಸಹಾಯ ಶಕ್ತಿಗಳನ್ನು ಸೇರಿಸಿ ಶಕ್ತಿಯನ್ನು ಅಂಥ ಪ್ರಮುಖವಾದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ನಾವು ಎಲ್ಲ ಕಾರ್ಯಕರ್ತರು ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಇಂತಹ ನಮ್ಮ ಪಕ್ಷಕ್ಕೆ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲ ಕಾರ್ಯಕರ್ತರು ನಮ್ಮ ಮುಂದೆ ಮತ್ತೊಮ್ಮೆ ಮೋದಿ ಅನ್ನುವ ದೃಷ್ಟಿಯಿಂದ ಎಲ್ಲರೂ ಸಹೋದರರಂತೆ ಒಬ್ಬರಿಗೊಬ್ಬರು ಮನಸ್ತಾಪವನ್ನು ಬಿಟ್ಟು ಒಳ್ಳೆಯ ರೀತಿಯಿಂದ ಕಾರ್ಯವನ್ನು ಮಾಡುವ, ಮತ್ತೊಮ್ಮೆ ಮೋದಿ ಸರ್ಕಾರ ಈ ನಮ್ಮ ಭಾರತ ದೇಶದಲ್ಲಿ ಬರಲಿ, ಭಾರತ ವಿಶ್ವ ಮಟ್ಟದಲ್ಲಿ ಒಳ್ಳೆಯ ಹೆಸರನ್ನು ಮುಂದೆ ಕೂಡ ಪಡೆದುಕೊಂಡು ಹೋಗಲಿ. ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದಂತೆ ಮುಂದಿನ ಚುನಾವಣೆಯಲ್ಲಿ ಚುನಾವಣೆ ಇಲ್ಲದಂತೆ ಆಗ್ತಾ, ಅಂದರೆ ಅವರು ಹೇಳಿದ ವಿಚಾರ ಏನಂದರೆ, ಮೋದಿಯವರು ಹೀಗೆ ಸಾಗುತ್ತಾ ಹೋದರೆ ಈ ಸಲ 400+ ಆದರೆ ಮುಂಚೆ ವಿರೋಧ ಪಕ್ಷದಲ್ಲಿ ಯಾರು ಓಟಿಗೆ ನಿಲ್ಲಲು ಯಾರು ಇಲ್ಲದ ಕಾರಣ ಮತ್ತೊಮ್ಮೆ ಚುನಾವಣೆ ಇಲ್ಲ ಅನ್ನುವ ದೃಷ್ಟಿಯಿಂದ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಅಂತ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಎಲ್ಲರೂ ನಾವು ಅಣ್ಣ ತಮ್ಮಂದಿರಂತೆ ಈ ನಮ್ಮ ಪಕ್ಷದ ಒಳಿತಿಗಾಗಿ ದುಡಿಯುವ, ಮತ್ತೊಮ್ಮೆ ಇಡೀ ಪ್ರಪಂಚದಲ್ಲಿ ಭಾರತವನ್ನು ಎತ್ತರಕ್ಕೆ ಕೊಂಡೊಯ್ಯುವಂತಹ ದೊಡ್ಡ ಕಾರ್ಯವನ್ನು ಕಾರ್ಯಕರ್ತರಾದ ನಾವೆಲ್ಲ ಮಾಡುವ ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ, ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ ಭಾರತೀಯ ಜನತಾ ಪಾರ್ಟಿ, ವಂದೇ ವಂದೇ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿ ಜಿ ಕಿ, ನರೇಂದ್ರ ಮೋದಿ ಜಿ ಕಿ.